ಜಿಲ್ಲಾ ಕಾಂಗ್ರೆಸ್ ಇಂದ ಎಲ್ಲರೂ ಬನ್ನಿ. ಆಗಮಿಸಿದ ಎಲ್ರಿಗೂ ನಮ್ಮ ಡಿಪೋ ಅಧ್ಯಕ್ಷ
ಅವರನ್ನು ನೋಡಿದೆ, ಬಹುಶಃ ಇಲ್ಲಿ ಏನೋ ಕಾರ್ಯಕ್ರಮ ಇರಬೇಕು ಅಂತ.
ಇವತ್ತಿನ ಈ ಶುಭ ದಿನದಲ್ಲಿ ನಮ್ಮನ್ನ ಉದ್ದೇಶಿಸಿ ಈ ದಿನದ ಮಹತ್ವದ ಬಗ್ಗೆ ಯಾರಾದ್ರೂ ಮೊಬೈಲ್ ಅಲ್ಲಿ ಎಲ್ಲಾದ್ರೂ ಆಧಾರ್ ಕಾರ್ಡ್ ತೋರಿಸಿ ಎಲ್ಲ ಮುಂದೆ ನಮ್ಮನ್ನ ಉದ್ದೇಶಿಸಿ ನಮ್ಮ ನಾಯಕರಾದ ಮಾತಾಡ್ತಾರೆ.
ಬಂದ ಮಹಿಳೆಯರ
ಆ ರೀತಿ ಈಗಂತೂ ಯಾರು ಎಂತದು ಮಾತಾಡುದಿಲ್ಲ.
ಗೊತ್ತಿರುವಂತೆ ವಿಶ್ವದಲ್ಲೇ ಒಂದು ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಕ್ತಿ ಯೋಜನೆ ಪ್ರಾರಂಭವಾಗಿ ಎರಡು ವರ್ಷಗಳಾಗಿವೆ. ಎರಡು ವರ್ಷಗಳಾಗಿರತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಸುಮಾರು ಐನೂರು ಕೋಟಿ ಮಹಿಳೆಯರು ಇಂದಿಗೆ ಈ ಬಸ್ಸಿನಲ್ಲಿ ಟಿಕೆ ಉಚಿತವಾಗಿ ಪ್ರಯಾಣ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಹಾಗೂ ರಾಜ್ಯ ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರು ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಸ್ಸಿನ ಸಿಹಿ ಹಂಚಿ ಸಂಭ್ರಮಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದರು.
ತಮಗೆಲ್ಲರಿಗೂ ಗೊತ್ತಿದ್ದ ಗೊತ್ತಿರುವಂತೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಚುನಾವಣಾ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದಾರೆ, ಆ ಆಶ್ವಾಸನೆಯನ್ನು ಚಾಚೂ ತಪ್ಪದೆ ಚಾಲನೆ ಮಾಡಿ ಇವತ್ತು ಅದರಲ್ಲಿ ಒಂದಾಗಿರ್ತಕ್ಕಂಥ ಶಕ್ತಿ ಯೋಜನೆ ಅತ್ಯಂತ ಯಶಸ್ವಿಯಾಗಿ ಈ ರಾಜ್ಯದಲ್ಲಿ ಹೊರಹೊಮ್ಮಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಹುಶಃ ವಿರೋಧ ಪಕ್ಷಗಳು ಯಾರೇನೇ ಅಪಪ್ರಚಾರ ಮಾಡಿದರೂ ಕೂಡ ಸಾರ್ವಜನಿಕರು, ಶ್ರೀಸಾಮಾನ್ಯರು, ಬಡವರು, ದೀನರು, ದಲಿತರು ಈ ಯೋಜನೆಯನ್ನು ಅತ್ಯಂತ ಯಶಸ್ವಿಯಾಗಿ ಉಪಯೋಗಿಸ್ಕೊಂಡಿದ್ದಾರೆ ಮತ್ತು ತಮ್ಮ ಜೀವನಕ್ಕೆ ಮಾರ್ಗೋಪಾಯವಾಗಿ ಇದನ್ನು ಬಳಸ್ಕೊಂಡಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿ ಎನ್ನುವಂತೆ ಐನೂರು ಕೋಟಿ ಮಹಿಳೆಯರು ಇದರಲ್ಲಿ ಪ್ರಯಾಣಿಸಿದ್ದಾರೆ, ಉಚಿತವಾಗಿ ಪ್ರಯಾಣಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಜನತೆಯ ಪರವಾಗಿ, ಸಾರ್ವಜನಿಕರ ಪರವಾಗಿ, ವಿಶೇಷವಾಗಿ ಮಹಿಳೆಯರ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಪಕ್ಷದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಂತ ಹೇಳುವಂಥದ್ದು ಮಹತ್ವಾಕಾಂಕ್ಷಿ ಯೋಜನೆ. ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಹಾಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಐದು ಯೋಜನೆಗಳಲ್ಲಿ ಬಹಳಷ್ಟು ಮಹತ್ವಪೂರ್ಣವಾದಂಥ ಯೋಜನೆ ಅಂತ ಹೇಳಿದ್ರೆ ಶಕ್ತಿ ಯೋಜನೆ. ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಮಹಿಳೆಯರ ಸಬ ಸಬಲೀಕರಣ ಆಗಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮಾಡಿರುವಂಥ ಈ ಯೋಜನೆಗಳಲ್ಲಿ ಶಕ್ತಿ ಯೋಜನೆಯ ಮುಖಾಂತರ ಇವತ್ತು ಐನೂರು ಕೋಟಿ ಮಹಿಳೆಯರು ಹಾಗೆ ವಿದ್ಯಾರ್ಥಿನಿಯರು ತಿರುಗಾಡಿ ಈ ಒಂದು ಬಸ್ಸಿನಲ್ಲಿ ಪ್ರಯಾಣಿಸಿ ಅದರ ಯೋಜನೆಯ ಫಲ ಪಡೆದಿದ್ದಾರೆ ಅಂತ ಹೇಳಿ ಸಂತೋಷದ ಆಗಿ ಈ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ರಾಜ್ಯ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಎಲ್ಲ ಕಡೆಗಳಲ್ಲಿ ಆಯೋಜನೆ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಕಡೆಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆದ್ರಿಂದ ಮಹತ್ವಾಕಾಂಕ್ಷಿ ಯೋಜನೆ ಇದು. ಇದರಲ್ಲಿ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಗಳಾದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವನಿಧಿ ಇರ್ಬೋದು. ಐದು ಯೋಜನೆಗಳು ಬಹಳಷ್ಟು ಅರ್ಥಪೂರ್ಣವಾದಂತಹ ಯೋಜನೆ ಇದು. ಯಾಕಂತ ಹೇಳಿದ್ರೆ ದೇಶದ ಇತಿಹಾಸದಲ್ಲಿ ಇಂಥ ಒಂದು ಯೋಜನೆಗಳನ್ನು ಕೊಟ್ಟಂತಹ ಸರ್ಕಾರ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಕರ್ನಾಟಕ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಾಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತದೆ. ಆದ್ರಿಂದ ಇಂಥ ಯೋಜನೆಗಳ ಮುಖಾಂತರ ಬಡ ಜನರಿಗೆ, ಖಂಡಿತ ಬಡ ಜನರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ರಿಗೂ ಒಂದು ಅವಕಾಶ ಆಗಿದೆ. ಆ ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕಾಗಿ ನಾನು ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೆ ಸನ್ಮಾನ್ಯ ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತಾ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಅರ್ಥಪೂರ್ಣವಾಗಿ ನೆರವೇರಿಸ್ತಾ ಇದ್ದೇವೆ. ಆದ್ರಿಂದ ವಿರೋಧ ಪಕ್ಷಗಳು ಏನೇ ಹೇಳಲಿ, ಈ ಒಂದು ಯೋಜನೆಗಳು ಸರಿ ಇಲ್ಲ, ಅದಕ್ಕೆ ಹಣ ಸಿಗುವುದಿಲ್ಲ ಅಂತೇಳಿ, ಆದರೆ ಎಲ್ಲ ರೀತಿಯಲ್ಲೂ ತಯಾರಿ ಮಾಡಿಕೊಂಡೇ ನಮ್ಮ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಯಾರಿಯನ್ನು ಮಾಡಿಯೇ ಈ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ಅದು ನಿಲ್ತದೆ ಅಂತೇಳಿ ಈಗಾಗಲೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಈ ಯೋಜನೆಗಳು ಇದ್ದೇ ಇರ್ತದೆ ಅಂತ ಹೇಳುವಂತ ಈ ಮಾತನ್ನು ಹೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ರಿಗೂ ನಾನು ಕೃತಜ್ಞತೆಯನ್ನು ಹೇಳಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮಹಿಳಾ ಕಾಂಗ್ರೆಸ್ ಪರವಾಗಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಶಕ್ತಿ ಈ ಯೋಜನೆಯ ಒಂದು ಎಷ್ಟು ನಮಗೆ ತುಂಬ ಸಬಲೀಕರಣದತ್ತ ತಾವು ಹೇಳಿದಾಗೆ ನಮ್ಮ ಕರ್ನಾಟಕ ಸರ್ಕಾರ, ಶ್ರೀಯುತ ಸಿದ್ದರಾಮಯ್ಯನವರ ಸರ್ಕಾರ, ಶ್ರೀಯುತ ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ನುಡಿದಂತೆ ನಡೆದಿದೆ. ಯಾಕಂದರೆ ಈ ದೇಶದಲ್ಲಿ ಮಹಿಳೆ ಸಬಲರಾದರೆ ಪ್ರತಿಯೊಂದು ಕುಟುಂಬ ಸಬಲ ಆಗ್ತದೆ. ಈ ದೇಶ ಉನ್ನತ ಆಗಬೇಕು ಅಂದರೆ, ನಮ್ಮ ರಾಜ್ಯ ಒಂದು ಸಬಲೀಕರಣ ಆಗಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ಯಾರು ನಮ್ಮ ಬೆನ್ನಿಗೆ ನಿಲ್ಲಬೇಕು ಅಂದರೆ ಸರ್ಕಾರ. ವಿಶೇಷವಾಗಿ ನಮಗೆ ಮಹಿಳೆಯರಿಗೆ ಹಣ ಸಿಗಬೇಕು ಅಂದರೆ ಒಂದ ಗಂಡ ಕೊಡಬೇಕು, ಇಲ್ವ ತಂದೆ ಕೊಡಬೇಕು, ಇಲ್ವ ಮಗ ಕೊಡಬೇಕು. ಆದರೆ ಒಂದು ಕುಟುಂಬದ ಒಂದು ಪ್ರಮುಖನ ಜವಾಬ್ದಾರಿ ಹೊತ್ತಂತಹ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಖಂಡಿತವಾಗಿಯೂ ಕೃತಜ್ಞತೆಯನ್ನು ನಮ್ಮ ಇಡೀ ಕರ್ನಾಟಕದ ಮಹಿಳೆಯರ ಪರವಾಗಿ ಈ ದಿವಸ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಹಾಗೆಯೇ ಎಲ್ಲರೂ ಎಲ್ರಿಗೂ ಗೊತ್ತಿದೆ, ನಮ್ಮ ಭಾಗದಲ್ಲಿ ಕಾಂಗ್ರೆಸ್ನ ಕೈಯನ್ನು ಮತದಾರರು ಹಿಡಿದೇ ಇದ್ರೂ ಕೂಡ ಇಡೀ ರಾಜ್ಯದ ಜನತೆ ನಮ್ಮ ಪಂಚ ಗ್ಯಾರಂಟಿಯಲ್ಲಿ ವಿಶ್ವಾಸವನ್ನ ಇಟ್ಟು ಕೈ ಹಿಡಿದದರ ಫಲವಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಅತ್ಯಂತ ಜಾಸ್ತಿ ಫಲಾನುಭವಿಗಳು ಉಡುಪಿ ಮತ್ತು ದಕ್ಷಿಣ ಕನ್ನಡದವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇದರ ಬಗ್ಗೆ ಖಂಡಿತವಾಗಿಯೂ ನಮ್ಮ ಸರ್ಕಾರಗಳು ಕೊಟ್ಟಂತಹ ಈ ಎಲ್ಲ ಯೋಜನೆಗಳನ್ನ ಹೇಗೆ ಜನ ತಗೊಂಡಿದ್ದಾರೋ ಹಾಗೆ ನಮ್ಮ ಪಕ್ಷವನ್ನು ಕೂಡ ಜನರ ಬಳಿಗೆ ಕರೆದುಕೊಂಡು ಹೋಗುವಂತಹ ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಅರಿವು ಈ ನಮ್ಮ ಎಲ್ಲ ಮಹಿಳೆಯರಿಗಿದೆ. ನಮ್ಮ ನಮ್ಮೊಟ್ಟಿಗೆ ಬಂದವರೆಲ್ಲರೂ ಕೂಡ ಮಹಿಳಾ ನಾಯಕಿಯರೇ. ಯಾಕಂದ್ರೆ ಎಲ್ಲರೂ ಕೂಡ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಅದೆಲ್ಲ ಕೂಡ ಗೆದ್ದಂತಹ ಸೋತಂತಹ ಎಲ್ಲ ನಮ್ಮ ಮಹಿಳೆಯರೇ ಇರುವಂತಹದ್ದು. ಹಾಗಾಗಿ ನಾವು ಇವತ್ತು ಅತ್ಯಂತ ಖುಷಿಯಿಂದ ಇಷ್ಟು ಸರ್ಕಾರ ನಮಗಾಗಿ ಯೋಜನೆಯನ್ನ ಕೊಟ್ಟಿದೆ, ಹಾಗಾಗಿ ನಾವು ಇದನ್ನೊಂದು ಅವಿಸ್ಮರಣೀಯವನ್ನಾಗಿ ಈ ದಿನವನ್ನ ಮಾಡಬೇಕು ಅನ್ನುವ ಉದ್ದೇಶದಿಂದ ಕೊಲ್ಲೂರು ದೇವಿಯ ದರ್ಶನಕ್ಕಾಗಿ ನಾವು ಹೊರಟಿದ್ದೇವೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನಮ್ಮನ್ನ ಒಂದು ಆದರದಿಂದ ಸ್ವಾಗತವನ್ನ ಮಾಡಿದ್ದೀರಿ. ಹಾಗಾಗಿ ತಮ್ಮ ಪುನಃ ತಮ್ಮೆಲ್ಲರಿಗೆ ಕೂಡ ಕುಂದಾಪುರ ಬ್ಲಾಕ್ನ ಎಲ್ಲ ನಾಯಕರಿಗೆ ಕೂಡ ಪುನಃ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೇವೆ. ಧನ್ಯವಾದಗಳು. ಜೈ ಕಾಂಗ್ರೆಸ್.
ಆರಂಭದಲ್ಲಿ ನಮಗೆಲ್ಲ ಒಂದು ಕಡೆ ಕಸಿವಿಸಿ ಆಯಿತು, ನೀವೆಲ್ಲ ಒಂದು ಮೀಡಿಯಾದಲ್ಲಿ ನೋಡಿರ್ತೀರಿ. ಆದರೆ ಏನು ಸಮಸ್ಯೆ ಉದ್ಭವ ಆಯಿತು, ಆ ಸಮಸ್ಯೆಯನ್ನು ಸಮರ್ಥವಾಗಿ ನಮ್ಮ ನೌಕರರು, ಎಸ್ಪೆಷಲಿ ನಾನು ಆಫೀಸಲ್ಲಿ ಇರ್ಬೋದು, ಬಟ್ ನಮ್ಮ ಚಾಲನಾ ಸಿಬ್ಬಂದಿಗಳು, ನಮ್ಮ ತಾಂತ್ರಿಕ ಸಿಬ್ಬಂದಿಗಳು ಆ ಸಮಸ್ಯೆ ಸಮಸ್ಯೆಯನ್ನು ಸಮರ್ಥವಾಗಿ ನಿಭಾಯಿಸಿ ಇವತ್ತು ಇಲ್ಲಿನ ಐನೂರು ಕೋಟಿ ಮಹಿಳಾ ಪ್ರಯಾಣಿಕರು ನಮ್ಮ ಬಸ್ಸಲ್ಲಿ ಇವತ್ತು ಪ್ರಯಾಣಿಸಿದ್ರು ಅಂತ ಹೇಳಲಿಕ್ಕೆ ನಾನು ಖುಷಿ ಪಡ್ತೇನೆ. ಇದಕ್ಕೆಲ್ಲ ನಮ್ಮ ಒಂದು ಚಾಲನಾ ಸಿಬ್ಬಂದಿಗಳು ಹಾಗೂ ಸರ್ಕಾರದ ಒಂದು ಸಹಕಾರವೇ ಇದಕ್ಕೆ ಕಾರಣವಾಗಿರುತ್ತದೆ. ಇವತ್ತಿನ ದಿವಸ ಮಹಿಳಾ ಒಂದು ಸಬಲೀಕರಣದ ಒಂದು ಹೆಜ್ಜೆಯಲ್ಲಿ ಒಂದು ಈ ಒಂದು ದಿಟ್ಟತನದ ಒಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡು ನಮ್ಮ ಸಂಸ್ಥೆಗೆ ಒಂದು ಒಳ್ಳೆ ಒಳ್ಳೆಯ ಜವಾಬ್ದಾರಿಯನ್ನು ನೀಡಿದೆ. ಆ ಜವಾಬ್ದಾರಿಯನ್ನು ನಾವು ಸಮರ್ಥವಾಗಿ ನಿಭಾಯಿಸಿದೆ. ಇವತ್ತು ನಮ್ಮ ಒಂದು ಇವತ್ತು ಘಟಕ ಹಿಂದೆ ಇಲ್ಲಿ ಖಾಸಗಿ ವಲಯ ನಿಮಗೆಲ್ಲ ಗೊತ್ತಿದೆ, ಖಾಸಗಿ ಬಸ್ಸುಗಳು ಹೆಚ್ಚು ಹೆಚ್ಚು ಓಡಾಡ್ತದೆ. ನಮ್ಮ ಸಂಸ್ಥೆಯ ಬಸ್ಸುಗಳು ಹಿಂದೆ ಓಡಾಡಿದ್ರು ಜನ ಬರ್ತಾ ಇಲ್ಲ.
ಆ ಅವಧಿಯಲ್ಲಿ ನಮ್ಮ ಬಸ್ಸಿಗೆ ಒಂದೇ ಸಲ ಹೆಚ್ಚಿನ ಇದು ಪ್ರಯಾಣಿಕರು ಬಂದಾಗ ನಮ್ಮಲ್ಲಿ ಎಲ್ಲ ಒಂದು ಕಡೆ ಸಮಸ್ಯೆ ಆಗಿತ್ತು. ಆ ಸಮಸ್ಯೆಯ ಇವತ್ತಿನ ಹಂತ ಹೇಗಿದೆ ಅಂದರೆ ಅದನ್ನು ಹಂತ ಹಂತವಾಗಿ ಮೆಂಟಿನಿತ್ತು. ಈ ಭಾಗದ ಎಲ್ಲ ಊರುಗಳು, ಗ್ರಾಮಾಂತರ ಪ್ರದೇಶಗಳು ಮತ್ತು ಇನ್ನು ದೂರದ ಊರುಗಳಿಗೆ ಸಹ ಬಸ್ಸನ್ನು ಹಾಕಿ ಏನು ನಮ್ಮ ಪ್ರಯಾಣಿಕರು ಏನಿದ್ದಾರೆ ಅವರಿಗೆ ಹೆಚ್ಚಿನ ಒಂದು ಸೌಲಭ್ಯವನ್ನು ಕೊಡಲಿಕ್ಕೆ ಇವತ್ತು ನಾವು ಸಮರ್ಥರಾಗಿದ್ದೇವೆ. ಇನ್ನೂ ಹೆಚ್ಚಿನ ಒಂದು ಇನ್ ಕೇಸ್ ನಾವು ಸೌಲಭ್ಯವನ್ನು ಕೊಟ್ಟರೆ, ಸರ್ಕಾರ ಕೊಟ್ಟರೆ ಮತ್ತು ಹೆಚ್ಚಿನ ಸೌಲಭ್ಯವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಇದಕ್ಕೆಲ್ಲ ಮೂಲ ಕಾರಣೀಕರ್ತರು ನಮ್ಮ ನೌಕರರು ಮತ್ತು ನಮ್ಮ ಸಂಸ್ಥೆ ಮತ್ತು ನಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ಖುಷಿ ಪಡ್ತೇನೆ. ಆ ದಿಶೆಯಲ್ಲಿ ನಿಮ್ಮೆಲ್ಲರ ಮತ್ತೊಮ್ಮೆ ಸಹಕಾರವನ್ನು ಕೋರುತ್ತಾ ಇನ್ನೂ ಹೆಚ್ಚು ಹೆಚ್ಚು ಈ ಒಂದು ಯೋಜನೆಯನ್ನು ಫಲಪ್ರದ ಮಾಡಲಿಕ್ಕೆ ನಿಮ್ಮೆಲ್ಲರ ಏನು ಸಹಕಾರವನ್ನು ಕೋರುತ್ತಾ ಈ ದಿನ ಈ ಶುಭಗಳಿಗೆ ಏನಿದೆ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಆಗಲಿ, ನಿಮ್ಗೆಲ್ ನಿಮ್ಗೆಲ್ಲರಿಗೂ ಇನ್ನೂ ಹೆಚ್ಚು ಪ್ರಯೋಜನ ಆಗಲಿ ಅಂತ ಆಶಿಸ್ತಾ ಈ ಒಂದು ಅವಕಾಶಕ್ಕಾಗಿ ಮತ್ತೊಮ್ಮೆ ನಿಮಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ.